ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿಸರ್ಗ ಭವನದಲ್ಲಿ ಹೇಳೋರಿಲ್ಲ ಕೇಳೋರಿಲ್ವಾ? ನಿಸರ್ಗ ಭವನದಲ್ಲಿ ಏನ್ ನಡೀತಾ ಇದೆ, ಅಲ್ಲಿ ನಡೀತಿರುವ ಚಟುವಟಿಕೆಗಳ ಬಗ್ಗೆ ಮಾನ್ಯ ಅಧ್ಯಕ್ಷರಿಗೆ ಮಾಹಿತಿ ಇಲ್ವಾ? ಇದೇ ಹೊತ್ತಿನ ಜನತಾ ಟಿವಿಯ ಎಕ್ಸ್ಕ್ಲೂಸಿವ್ ಸ್ಟೋರಿ. ಪಿಸಿಬಿಯಲ್ಲಿ ಶಿವಲೀಲೆ.
ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು.
ಜನತಾ ಟಿವಿಯಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ಏನಾಗ್ತಾ ಇದೆ? ಇದು ಸರ್ಕಾರಿ ಕಚೇರಿನ ಅಥವಾ ಬಾವಿಯಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ಹಾಗಾದ್ರೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ಏನಾಗ್ತಾ ಇದೆ? ಇದು ಸರ್ಕಾರಿ ಕಚೇರಿನ ಅಥವಾ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಪ್ರಶ್ನೆ ಮೂಡ್ತಾ ಇದೆ. ಅಲ್ಲಿನ ಅಧ್ಯಕ್ಷರಿಗೆ ಯಾವುದೇ ಮಾಹಿತಿ ಇಲ್ವಾ? ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರೇ, ನೀವು ನೋಡಲೇಬೇಕು ಈ ಸ್ಟೋರಿ. ಯಾಕಂದ್ರೆ ಜನತಾ ಟಿವಿಯಲ್ಲಿ ಬಯಲಾಗಿದೆ ಚಾಲಕ ಶಿವನ ಕರ್ಮಕಾಂಡ. ಶಾಸಕ ನರೇಂದ್ರ ಸ್ವಾಮಿಗಳೇ, ನೀವು ನೋಡಲೇಬೇಕಾದ ಸ್ಟೋರಿ ಇದು. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾಗಿದ್ರು ಏನಾಗ್ತಿದೆ ಅಂತ ಗೊತ್ತೇ ಇಲ್ವಾ ನಿಮಗೆ? ಮಾಲಿನ್ಯ ನಿಯಂತ್ರಿಸುವ ನೀವು ಕಚೇರಿ ಬಗ್ಗೆ ಗಮನ ಇಲ್ವೇನ್ರಿ? ಚಾಲಕನಾಗಿ ಕೆಲಸ ಮಾಡೋರಿಗೆ ಇಷ್ಟು ಪವರ್ ಕೊಟ್ಟಿದ್ಯಾರು ಅಂತ ಪ್ರಶ್ನೆ ಮೂಡ್ತಾ ಇದೆ. ಸರ್ಕಾರಿ ಕಚೇರಿಯನ್ನೇ ಬಾರ್ ಮಾಡ್ಕೊಂಡಿದ್ದಾರೆ ಅಲ್ಲಿನ ಚಾಲಕ ಓಲೆ ಶಿವು. ಸರ್ಕಾರಿ ಕಚೇರಿಯಲ್ಲಿ ಚಾಲಕನ ಎಣ್ಣೆ ಪಾರ್ಟಿ ಮತ್ತು ಮೋಜು ಮಸ್ತಿ. ಶಾಸಕ ನರೇಂದ್ರ ಸ್ವಾಮಿಗಳು, ನೀವು ಈ ಸ್ಟೋರಿ ನೋಡ್ಲೇಬೇಕು. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾಗಿದ್ರು ಕೂಡ ಏನಾಗ್ತಿದೆ ಅಂತ ನಿಮಗೆ ಗೊತ್ತಿಲ್ವಾ? ಮಾಲಿನ್ಯ ನಿಯಂತ್ರಿಸುವ ನೀವು ನಿಮ್ಮ ಕಚೇರಿ ಬಗ್ಗೆ ಗಮನ ಇಲ್ವಾ? ಹಾಗಾದ್ರೆ ಚಾಲಕನಾಗಿ ಕೆಲಸ ಮಾಡೋರಿಗೆ ಇಷ್ಟು ಪವರ್ ಕೊಟ್ಟಿದ್ಯಾರು? ಹಾಗಾದ್ರೆ ಸರ್ಕಾರಿ ಕಚೇರಿಯನ್ನೇ ಬಾರ್ ಮಾಡ್ಕೊಂಡಿದ್ದಾನೆ ಚಾಲಕ. ಸರ್ಕಾರಿ ಕಚೇರಿಯಲ್ಲಿ ಚಾಲಕನ ಎಣ್ಣೆ ಪಾರ್ಟಿ ಮೋಜು ಮಸ್ತಿ ನಡೀತಾ ಇದೆ. ನಿಸರ್ಗ ಭವನದಲ್ಲಿ ಚಾಲಕನಾಗಿ ಕೆಲಸ ಮಾಡುತ್ತಿರುವ ಶಿವಣ್ಣ ಚಾಲಕನಾಗಿದ್ರು ಈತನಿಗೆ ಅಂತಿಂತ ಶೋಕಿಗಳಿಲ್ಲ ಅಧ್ಯಕ್ಷರೇ. ಪರಿಸರ ಭವನ ಕಚೇರಿಯಲ್ಲಿ ಕೂತು ಅಶ್ಲೀಲ ದೃಶ್ಯಗಳ ವೀಕ್ಷಣೆ ಮಾಡ್ತಾನಂತೆ ಈತ.
ಅತಿ ಹೆಚ್ಚು ಸೌಂಡ್ ಇಟ್ಟು ಅಶ್ಲೀಲ ವಿಡಿಯೋ ನೋಡ್ತಾನಂತೆ. ಸೆಕ್ಯೂರಿಟಿ ಜೊತೆಗೆ ಚಾಲಕ ಶಿವಣ್ಣ ಎಣ್ಣೆ ಪಾರ್ಟಿ ಮಾಡ್ತಾನೆ. ಹಾಗಿದ್ರು ಕೂಡ ಚಾಲಕ ಶಿವನ ಮೇಲೆ ದೂರು ಕೊಟ್ಟರು ಕ್ರಮವಿಲ್ಲ. ಯಾಕೆ? ನಮ್ ಕ್ವಶನ್ ಇದೆ. ದೂರು ಎಷ್ಟೋ ಬಾರಿ ಕೊಟ್ಟಿದ್ರು ಕೂಡ ಯಾಕೆ ಕ್ರಮವಿಲ್ಲ? ಹಾಗಾದ್ರೆ ನಿಸರ್ಗ ಭವನದಲ್ಲಿ ಹೇಳೋರಿಲ್ವಾ, ಕೇಳೋರಿಲ್ವಾ? ಜಸ್ಟ್ ಅವರು ನಿಸರ್ಗ ಭವನದಲ್ಲಿ ಚಾಲಕನಾಗಿ ಕೆಲಸ ಮಾಡ್ತಿರುವುದಷ್ಟೇ, ಅವರಿಗೆ ಒಂದೆರಡೆರಡು ಶೋಕಿ ಇಲ್ಲ. ಇದೆಲ್ಲ ಇದ್ರೂ ಕೂಡ ಅಲ್ಲಿನ ಅಧ್ಯಕ್ಷರು ಏನ್ ಮಾಡ್ತಾ ಇದ್ದಾರೆ? ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಅಲ್ಲಿ ಈ ತರ ಶೋಕಿ ಅಂದ್ರೆ ಒಂದೆರಡು ಶೋಕಿಗಳಲ್ಲ, ಪರಿಸರ ಭವನ ಕಚೇರಿಯಲ್ಲಿ ಕೂತು ಅಶ್ಲೀಲ ದೃಶ್ಯ ನೋಡ್ತಾರಂದ್ರೆ ಏನ್ರಿ, ಏನ್ ಮಾಡ್ತಿದ್ದೀರಾ ನೀವು? ಅಧ್ಯಕ್ಷರಿಗೆ ಈ ಬಗ್ಗೆ ಮಾಹಿತಿ ಇಲ್ವಾ? ಹಾಗೆ ಸೆಕ್ಯೂರಿಟಿ ಜೊತೆ ಕೂತ್ಕೊಂಡು ಎಣ್ಣೆ ಪಾರ್ಟಿ ಮಾಡ್ತಾರಂತೆ. ಈ ಬಗ್ಗೆ ಎಷ್ಟು ಬಾರಿ ದೂರ್ ಕೊಟ್ಟಿದ್ರು ಕ್ರಮವಿಲ್ಲ ಯಾಕೆ? ಹಾಗಾದ್ರೆ ಏನ್ ಮಾಡ್ತಿದ್ದೀರಾ ನೀವು? ಅಥವಾ ವಿಷಯ ಗೊತ್ತಿದ್ರು ಸುಮ್ನಿದ್ದೀರಾ? ವಿಷಯ ಗೊತ್ತಿದ್ರೆ ಏನಾದ್ರೂ ಆಕ್ಷನ್ ತಗೋಬೇಕಲ್ವಾ? ಅಷ್ಟು ರಾಜಾರೋಷವಾಗಿ ಎಣ್ಣೆ ಗ್ಲಾಸ್ ಇಟ್ಕೊಂಡು ಪಾರ್ಟಿ ಮಾಡ್ತಾ ಇದ್ದಾರೆ ನಿಸರ್ಗ ಭವನದಲ್ಲಿ. ಈ ವಿಚಾರ ನಿಮ್ಗೆ ಗಮನಕ್ಕೆ ಬಂದಿಲ್ವಾ? ಇಷ್ಟೇ ನಮ್ ಪ್ರಶ್ನೆ. ಪಡಿಸ್ಕೊಳ್ತಿದ್ದಾನೆ ಈತ, ಹಾಗಾದ್ರೆ ನೀವೇನ್ ಮಾಡ್ತಾ ಇದ್ದೀರಾ? ಸರ್ಕಾರಿ ಕಚೇರಿನ ಅಥವಾ ಅದು ಬಾರ್ ಅಂಡ್ ರೆಸ್ಟೋರೆಂಟ್? ಹಾಗಾದ್ರೆ ಕೂಗಾಡ್ತಾರೆ, ಅವಾಚ್ಯ ಪದಗಳಲ್ಲಿ ಮಾತಾಡ್ತಾರೆ, ರಜದಿಂದಲೇ ಸರ್ಕಾರಿ ಕಚೇರಿಯನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಇಷ್ಟು ಮಾಹಿತಿ ಇಲ್ವಾ? ಹಾಗಾದ್ರೆ ಆರೋಪದ ಸುರಿಮಳೆ ಇದೆ ಚಾಲಕನ ಮೇಲೆ. ಹಾಗಾದ್ರೆ ನೀವೇನ್ ಮಾಡ್ತಾ ಇದ್ದೀರಾ? ನಿಮ್ದೆ ಕುಮ್ಮಕ್ಕಿದೆ ಅಂತ ಪ್ರಶ್ನೆ ಮೂಡ್ತಾ ಇದೆ. ಯಾಕೆಂದ್ರೆ ಈ ವಿಚಾರದ ಬಗ್ಗೆ ಗೊತ್ತಿಲ್ವಾ ನೀವು? ನಿಮಗೆ ಗೊತ್ತಿದ್ರು ಕೂಡ ಸುಮ್ನೆ ಇದ್ದೀರಾ? ನಿಮ್ಮ ಕುಮ್ಮಕ್ಕಿನಿಂದಲೇ ಇವರಿಗೆ ಇಷ್ಟು ಧೈರ್ಯ ಬಂತ ಅಂತ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ರಸ್ತೆಯಲ್ಲಿ ಬೇಕಾಬಿಟ್ಟಿ ಕೂಗಾಡ್ತಾರೆ, ಅವಾಚ್ಯ ಶಬ್ದಗಳಲ್ಲಿ ನಿಂದಿಸ್ತಾರೆ ಅಂದ್ರೆ ಇದೇನೇ ಇವ್ರ ಕೆಲ್ಸ. ಹಂಗಾರೆ ಚಾಲಕರಾಗಿ ಯಾಕೆ ಬರ್ತಾರೆ ಇಲ್ಲಿ? ರಜದ ದಿನದಲ್ಲಿ ಸರ್ಕಾರಿ ಕಚೇರಿಯನ್ನು ದುರುಪಯೋಗ ಪಡಿಸ್ಕೊಂಡ್ರೆ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳ್ತಾರೆ ಕಣ್ರಿ. ಏನ್ ಮಾಡ್ತಿದ್ದೀರಾ ನೀವು ಹಾಗಾದ್ರೆ? ಎಷ್ಟು ಟೈಮಿಂದ ಈ ತರ ನಡೀತಾ ಇದೆ? ಎಷ್ಟು ಈ ಬಗ್ಗೆ ಹಲವಾರು ಬಾರಿ ದೂರು ನೀಡಲಾಗಿದೆ, ಆದ್ರೂ ಕೂಡ ಇನ್ನೂ ಎಚ್ಚೆತ್ತು ಕೊಡ್ಲಿಲ್ಲ ಅಂದ್ರೆ ಇದಕ್ ನಾವ್ ಏನ್ ಹೇಳ್ಬೇಕು ನೀವೇ ಹೇಳಿ. ನಿಮ್ಮ ಕಚೇರಿ ರಜಾ ದಿನಗಳಲ್ಲಿ ಯಾವ ಬಾರ್ ಕಡಿಮೆ ಇಲ್ಲ, ಅದ್ರಲ್ಲೂ ಭಾನುವಾರದಂದು ಸರ್ಕಾರಿ ಕಚೇರಿಯೂ ಇಲ್ಲ. ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ? ಬಾರ್ ಅಥವಾ ರೆಸ್ಟೋರೆಂಟ್ ಅನಿಸುವುದ್ರಲ್ಲಿ ಸಂಶಯವೇ ಇಲ್ಲ. ಯಾಕಂದ್ರೆ ಎಣ್ಣೆ ಪಾರ್ಟಿ ಮಾಡ್ತಾರೆ, ಮೋಜು ಮಸ್ತಿ ಮಾಡ್ತಾರೆ. ಅದು ಸರ್ಕಾರಿ ಕಚೇರಿನ ಅಥವಾ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಅನ್ಸೇ ಅನ್ಸುತ್ತೆ, ಅದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಒಮ್ಮೆ ಚಾಲಕನ ನವರಂಗಿ ಆಟಗಳನ್ನು ನೋಡಿ ಅಧ್ಯಕ್ಷ ನೀವು ನೋಡ್ಲೇಬೇಕು.
ಚಾಲಕನ ದುಶ್ಚಟ ನೋಡಿದ ಬಳಿಕ ನಿಮ್ಮ ರಕ್ತ ಕುದಿಯತ್ತೆ ಇರುತ್ತಾ ಅಂತ ಒಂದ್ಸಲಿ ನೋಡಿ, ನೀವು ಈ ಸ್ಟೋರಿ ನೋಡಿ, ಅವಾಗ ಏನನ್ಸುತ್ತೆ ಅಂತ ನೀವೇ ಹೇಳಿ. ಸರ್ಕಾರಿ ಕಚೇರಿಯಲ್ಲಿ ಇಂತಿಂತ ಕೆಲಸ ಮಾಡ್ತಾರಂದ್ರೆ ಏನ್ ಹೇಳ್ಬೇಕು ಇವರಿಗೆ? ಅದು ಸರ್ಕಾರ ರಜಾ ದಿನಗಳಂತೂ ಕೇಳೋದೇ ಬೇಡ. ಸರ್ಕಾರಿ ಕಚೇರಿನ ಅಥವಾ ಬಾರ ಯಾವ್ದಂತ ಏನಂತ ಗೊತ್ತೇ ಆಗೋದಿಲ್ಲ. ಸರ್ಕಾರಿ ಕಚೇರಿ ಅಂತ ಅನ್ಸಲ್ಲ ರಜಾ ದಿನದಲ್ಲಿ, ಯಾವ್ದೋ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಅನ್ಸುತ್ತೆ. ಅಷ್ಟು ಈ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಷ್ಟು ನವರಂಗಿ ಆಟ ಆಡ್ತಿರುವ ಚಾಲಕನ ವಿರುದ್ಧ ಯಾಕೆ ಕ್ರಮ ಇಲ್ಲ? ನಿಮಗೆ ಅಧ್ಯಕ್ಷರಿಗೆ ಮಾಹಿತಿ ಇಲ್ವಾ ಈ ಬಗ್ಗೆ? ಹಾಗಾದ್ರೆ ಏನ್ ಮಾಡ್ತಾ ಇದ್ದೀರಾ ನೀವು? ಇಷ್ಟೇ ನಮ್ ಪ್ರಶ್ನೆ. ಸರ್ಕಾರಿ ಕಚೇರಿಯನ್ನು ಈ ರೀತಿಯಾಗಿ ಬಳಸ್ಕೊಳ್ತಾರೆ ಅಂದ್ರೆ ನಿಮಗೆ ಈಗ ಮಾಹಿತಿ ಇಲ್ವಾ? ರಜಾ ದಿನಗಳಲ್ಲಿ ಕುಡಿದು ಸರ್ಕಾರ ವಾಹನಗಳನ್ನು ಇಲ್ಲಿ ಬಳಕೆ ಮಾಡ್ತಾ ಇದ್ದಾನೆ ಈತ. ರಜೆ ದಿನಗಳಲ್ಲಿ ಮೋಜು ಮಸ್ತಿ ಮಾಡೋದಷ್ಟೇ ಅಲ್ಲ, ಸರ್ಕಾರಿ ವಾಹನಗಳನ್ನು ಬಳಕೆ ಮಾಡಲಾಗ್ತಾ ಇದೆ. ಸರ್ಕಾರಿ ವಾಹನಗಳನ್ನು ಬಳಸೋಗೆ ಇಲ್ಲ. ಆದ್ರೂ ಕೂಡ ಇಷ್ಟು ರಾಜಾರೋಷವಾಗಿ ಈ ರೀತಿಯಾಗಿ ಮಾಡ್ತಾರೆ ಅಂದ್ರೆ ನಿಮಗೆ ಈ ಬಗ್ಗೆ ಮಾಹಿತಿ ಇಲ್ವಾ? ರಜೆ ದಿನಗಳಲ್ಲಿ ಸರ್ಕಾರಿ ವಾಹನಗಳಲ್ಲಿ ದಿನಪೂರ್ತಿ ಮಹಿಳೆಯನ್ನು ಸುತ್ತಾಡಿಸ್ತಾನಂತೆ ಈತ. ಈತನಿಗೆ ಕರ್ಮಕಾಂಡಕ್ಕೆ ಸೆಕ್ಯೂರಿಟಿ ಗಾರ್ಡ್ಗಳು ಕೂಡ ಸಾಥ್ ಕೊಡ್ತಾ ಇದ್ದಾರಂತೆ. ಈ ಬಗ್ಗೆ ಅಧಿಕಾರಿಗಳಿಗೆ ಎಷ್ಟೇ ದೂರು ನೀಡಿದ್ರು ಪ್ರಯೋಜನವಿಲ್ಲ. ಯಾಕೆ? ಈತನ ನವರಂಗಿ ಆಟಗಳು ಒಂದಲ್ಲ ಎರಡಲ್ಲ, ನೀನು ಆಡಿದ್ದೇ ಆಟ ಅನ್ನೋ ಹಾಗೆ ಆಗ್ಬಿಟ್ಟಿದೆ. ಯಾಕೆಂದ್ರೆ ಸರ್ಕಾರಿ ಕಚೇರಿಯಲ್ಲಿ ಈ ರೀತಿಯಾಗಿ ಎಣ್ಣೆ ಪಾರ್ಟಿ ಮಾಡ್ಕೊಂಡು, ಮೋಜು ಮಸ್ತಿ ಮಾಡ್ಕೊಂಡು, ದೊಡ್ಡದಾಗಿ ಸೌಂಡ್ ಇಟ್ಕೊಂಡು, ಅಶ್ಲೀಲ ವಿಡಿಯೋ ನೋಡ್ಕೊಂಡು ಇರೋದಲ್ದೇನೆ ರಜೆ ದಿನಗಳಲ್ಲಿ ಕೇಳೋದೇ ಬೇಡ. ಬಾರ್ ಅಂಡ್ ರೆಸ್ಟೋರೆಂಟೇ ಅದು. ಎಣ್ಣೆ ಗ್ಲಾಸ್ ಇಟ್ಕೊಂಡು ಪಾರ್ಟಿ ಮಾಡ್ತೀರಂದ್ರೆ ಅದು ಸರ್ಕಾರಿ ಕಚೇರಿನ ಬೇರೆ ಏನೇನ್ರಿ? ಇಷ್ಟೆಲ್ಲ ಆದ್ರೂ ಕೂಡ ಯಾಕೆ ನಿಮಗೆ ಈ ಬಗ್ಗೆ ಮಾಹಿತಿ ಇಲ್ಲ? ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದರ್ಶನ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದರ್ಶನ್, ಪರಿಸರ ಭವನದಲ್ಲಿ ಚಾಲಕ ಶಿವನ ಮೇಲೆ ಆರೋಪಗಳ ಸುರಿಮಳೆ ಇದೆ. ಸರ್ಕಾರಿ ಕಚೇರಿಯಲ್ಲೇ ಎಣ್ಣೆ ಪಾರ್ಟಿ ಮಾಡ್ತಾರೆ, ಮೋಜು ಮಸ್ತಿ ಮಾಡ್ತಾರೆ, ಇವ್ರು ಆಡಿದ್ದೆ ಆಟ ಆಗಿದೆ. ಏನೆಲ್ಲ ಡೀಟೇಲ್ಸ್ ಇದೆ ದರ್ಶನ್?
ಖಂಡಿತ ಸನ್ನಿಧಿ, ಏನಂತಂದ್ರೆ ಈ ನಿಸರ್ಗ ಭವನದಲ್ಲಿ ಸಾಕಷ್ಟು ಜನ ಸಾರ್ವಜನಿಕರು ಮತ್ತು ಸಾಕಷ್ಟು ಅಧಿಕಾರಿಗಳು ಕೂಡ ಬಂದು ಪ್ರತಿನಿತ್ಯ ಹೋಗ್ತಾನೆ ಇರ್ತಾರೆ. ಆದ್ರೆ ಇಲ್ಲೊಬ್ಬ ಓಲೆ ಶಿವ ಅಂತಕ್ಕಂತ ಸೆಕ್ಯೂರಿಟಿ ಗಾರ್ಡ್ ಇದ್ದಾನೆ. ಈತ ಮಾಡ್ತಾ ಇರ್ತಕ್ಕಂಥ ಒಂದಷ್ಟು ಏನು ಅಸಭ್ಯ ವರ್ತನೆಗಳಿರ್ಬೋದು, ಮತ್ತೆ ಅಲ್ಲಿ ಮಾಡ್ತಾ ಇರ್ತಕ್ಕಂತ ಒಂದಷ್ಟು ಚಟುವಟಿಕೆಗಳು ಕೂಡ ಇಲ್ಲಿನ ಸಾರ್ವಜನಿಕರು ಮತ್ತು ಅಧಿಕಾರಿಗಳಿಗೆ ಯಾವುದೇ ರೀತಿ ಗಮನ ಇಲ್ಲದೆ ಇರೋ ತರ ನಟನೆ ಮಾಡ್ತಾರೆ. ಅಂದ್ರೆ ಸಾರ್ವಜನಿಕರು ಈ ಬಗ್ಗೆ ಸಾಕಷ್ಟು ಬಾರಿ ಇಲ್ಲಿನ ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚರಿಸುವಂತ ಪ್ರಯತ್ನವನ್ನು ಸಹ ಮಾಡಿರ್ತಾರೆ. ಆದ್ರೆ ಈತ ಏನ್ ಮಾಡಿರ್ತಾರೆ ಅಂದ್ರೆ, ಕಳೆದ ಒಂದು ದಿನಗಳಿಂದ ಇವ್ರ ಜೊತೆಲಿ ಇರ್ತಕ್ಕಂಥ ಒಂದಷ್ಟು ಸೆಕ್ಯೂರಿಟಿ ಗಾರ್ಡ್ ಹಾಕೊಂಡು ಈತ ಅಲ್ಲೇ ಒಂದು ನಿಸರ್ಗ ಭವನದಲ್ಲಿ ಎಣ್ಣೆ ಪಾರ್ಟಿ ಮಾಡ್ತಕ್ಕಂಥದ್ದು ಇರ್ಬೋದು, ಮತ್ತೆ ಅಲ್ಲಿ ಜೋರ ಕೂಗಾಡ್ತಾ ಒಂದಷ್ಟು ಗಲಾಟೆ ಮಾಡ್ತಕ್ಕಂಥ ಒಂದಷ್ಟು ಘಟನೆಗಳಿರ್ತವೆ. ಮತ್ತೆ ಕಳೆದ ಒಂದಷ್ಟು ದಿನದ ಹಿಂದೆ ಏಕಾಏಕಿ ಏನೋ ಒಂದು ಕಾರಣ ಮೂಲಕ, ಒಂದು ಸರ್ಕಾರಿ ಕಾರಣ ಮೂಲಕನೇ ಒಂದು ಮಧ್ಯಾಹ್ನ ತರ್ಕೊಂಡ್ಬಂದು ಒಳಗಡೆ ಎಣ್ಣೆ ಪಾರ್ಟಿ ಮಾಡಿರ್ತಕ್ಕಂಥ ಒಂದಷ್ಟು ವಿಡಿಯೋಗಳು ಕೂಡ ಸಿಕ್ಕಿರ್ತವೆ ಮತ್ತು ಅದು ಫೋಟೋ ಕೂಡ ವೈರಲ್ ಆಗಿರ್ತವೆ. ಆದ್ರೆ ಈತನ ಬಗ್ಗೆ ಯಾವುದೇ ರೀತಿಯ ಕ್ರಮ ಇರ್ಬೋದು, ಮತ್ತೆ ಏನು ಇಲ್ಲಿನ ಸಾರ್ವಜನಿಕರ ಅಕ್ಕಪಕ್ಕ ಈತನ ವರ್ತನೆಯನ್ನ ಯಾರೆಲ್ಲ ಗಮನಿಸ್ತಾ ಇರ್ತಾರೋ ದೂರನ್ನು ಕೊಡೋದಕ್ಕೆ ಮುಂದಾಗಿದ್ರು ಸಹ ಯಾವುದೇ ರೀತಿಯಾದಂತ ಒಂದು ಕ್ರಮವನ್ನು ಕೈಗೊಳ್ಳಿಲ್ಲ. ಅದ್ರ ಜೊತೆಯಲ್ಲಿ ಅಲ್ಲಿನ ಸಾರ್ವಜನಿಕರು ಪ್ರಶ್ನೆ ಮಾಡುವಂತ ಸಂದರ್ಭದಲ್ಲಿ ಆತನ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು ಸಹ ಮುಂದಾಗಿರುವಂತದ್ದು. ಈತ ಓಲೆ ಶಿವ ಅಂತಕ್ಕಂಥ ಸೆಕ್ಯೂರಿಟಿ ಗಾರ್ಡ್ ಈತನಿಗೆ ಏನು ಇಲ್ಲಿರ್ತಕ್ಕಂಥ ಒಂದಷ್ಟು ಅಧಿಕಾರಿ ಕೂಡ ಕುಮ್ಮಕ್ಕು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಇಲ್ಲಿನ ಅಧಿಕಾರಿಗಳೇನಿದ್ದಾರೆ ಈತನ ಓಲೆ ಶಿವನ ಒಂದು ಏನೋ ಕೆಲಸದಿಂದ ವಜಾ ಮಾಡ್ಬೇಕಾಗಿತ್ತು. ಆದ್ರೆ ವಜಾ ಮಾಡದೆ ಇಲ್ಲಿವರೆಗೂ ಆತನನ್ನು ಇದೇ ಕೆಲಸದಲ್ಲಿ ಸಹ ಮುಂದುವರ್ಸ್ತಿರ್ತಕ್ಕಂಥ, ಮತ್ತೆ ಇಲ್ಲಿನ ಸಾರ್ವಜನಿಕರು ಸೆಕ್ಯೂರಿಟಿಗಳಿಗಾಗಿ ಏನು ಎಡ್ಡಿ ಏನಿರ್ತಾರೆ, ಅವ್ರು ಇನ್ಚಾರ್ಜರ್ ಇರ್ತಾರೋ ಅವ್ರ ದೂರನ್ನ ಸಹ ಕೊಟ್ಟಿರ್ತಾರೆ. ಆದ್ರೆ ಇದಕ್ಕೆ ಯಾವುದೇ ರೀತಿ ಕ್ಯಾರಿಯರ್ ಅನ್ನೋದಂತ ಅಲ್ಲಿನ ಅಧಿಕಾರಿಗಳು ಕೂಡ ಈತನನ್ನು ಅದೇ ಕೆಲಸದಲ್ಲಿ ಮುಂದುವರ್ತಾರೆ. ನಿಸರ್ಗ ಭವನ ಅಂತ ಹೇಳ್ದ ಸಂದರ್ಭದಲ್ಲಿ ಸಾಕಷ್ಟು ಜನ ಅಲ್ಲಿ ಬರ್ತಾ ಇರ್ತಾರೆ. ಮತ್ತೆ ಯಾವುದೇ ಒಂದು ರೀತಿಯಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನಿದೆ ಈ ಒಂದು ಡಿಪಾರ್ಟ್ಮೆಂಟ್ ಅಂಡರ್ ಬರೋದ್ರಿಂದ ಏನೇ ಒಂದು ಸಮಸ್ಯೆ ಆದಂತ ಸಂದರ್ಭದಲ್ಲಿ ಕೂಡ ಅಲ್ಲಿ ಹೋಗಿ ಒಂದು ದೂರನ್ನ ಕೊಡ್ತಾ ಇರ್ತಾರೆ. ಈ ದೂರನ್ನ ಕೊಡೋಂತ ಸಂದರ್ಭದಲ್ಲಿ ಈತ ಯಾರಾದ್ರೂ ಹೋಗಿ ಮಾತಾಡ್ಸಂತ ಸಂದರ್ಭದಲ್ಲಿ ಅವ್ರಿಗೆ ಏಕವಚನದಲ್ಲಿ ಬೈತಕ್ಕಂಥದ್ದು ಇರ್ಬೋದು, ಮತ್ತೆ ಕೇಳಿದ್ರು ಕೂಡ ಏನು ಉತ್ತರಿಸ್ತದೆ, ಏನು ಉಡಾಫೆ ಉತ್ತರ ಕೊಡ್ತಾ ಇರ್ತಕ್ಕಂಥದ್ದು ಕೂಡ ಸಾಕಷ್ಟು ಬಾರಿ ಕೇಳಿ ಬಂದಿತ್ತು. ಅದೇ ಜೊತೆಯಲ್ಲಿ ಈ ಹಿಂದೆ ಕಂಪ್ಲೇಂಟ್ ಅನ್ನು ಕೊಟ್ಟರು ಕೂಡ ಯಾವುದೇ ರೀತಿಯಿಂದ ಎಚ್ಚೆತ್ಕೊಳ್ಳಲ್ಲ. ಅದ್ರ ಜೊತೆಯಲ್ಲಿ ಆತನನ್ನು ಅದೇ ಕೆಲಸದಲ್ಲಿ ಸಹ ಮುಂದುವರಿಸ್ತಾರೆ. ಮತ್ತೆ ರಜಾ ದಿನಗಳಂತ ಸಂದರ್ಭದಲ್ಲಿ ಕಚೇರಿಗಳಲ್ಲಿ ಎಣ್ಣೆ ಪಾರ್ಟಿ ಮಾಡ್ತಕ್ಕಂಥದ್ದು ಕೂಡ, ಮತ್ತೆ ಅದನ್ನೇ ಒಂದು ಎಲ್ಲ ಒಂದ್ ಕಡೆ ಬಾರ್ ಅಂಡ್ ರೆಸ್ಟೋರೆಂಟ್ ಈತ ವಾಲೆ ಶಿವ ಅಂತ ಏನಿದಾನೆ ಈತ ಮಾಡ್ಕೊಂಡಿರ್ತಕ್ಕಂಥದ್ದು ಸಹ ಏನು ಈಗ ಗೊತ್ತು ತಿಳಿದು ಬಂದಿರ್ತಕ್ಕಂಥದ್ದು. ಮತ್ತೆ ಈಗಾಗಲೇ ಆತನ ಮೇಲೆ PCB chairman ಆಗಿರ್ತಕ್ಕಂಥ ನರೇಂದ್ರ ಸ್ವಾಮಿ ಅವರು ಕೂಡ ಒಂದು ದೂರನ್ನು ಸಹ ಕೊಡಲಾಗಿದೆ. ಆದ್ರೆ ಈಗ ಅವರು ಕೂಡ ಎಚ್ಚೆತ್ಕೊಂಡು ಮುಂದಿನ ಕ್ರಮ ಏನು ಈತ ಏನು ವಾಲೆ ಶಿವ ಏನಿದ್ದಾನೆ ಈತನ ಮೇಲೆ ಏನೇ ಕ್ರಮ ತೆಗೆದುಕೊಳ್ಬೇಕು ಆ ಒಂದು ಕ್ರಮವನ್ನು ತೆಗೆದುಕೊಳ್ತೀವಿ ಅಂತಾನು ಸಹ ಹೇಳಿರುವಂತದ್ದು. ಜೊತೆಲೆ ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಈಗ PCB ಇಂದ ನೇರವಾಗಿ ಆತನ ಮೇಲೆ ಏನ್ ಕ್ರಮ ಆಗ್ಬೇಕನ್ನೋದು ಕ್ರಮ ಸಹ ಮಾಡ್ತೀವಿ ಅಂತ ಸಹ ಹೇಳ್ತಾ ಇರುವಂತದ್ದು. ಸುನಿಧಿ.
ಮಾಹಿತಿಗಾಗಿ ಧನ್ಯವಾದಗಳು ದಶರಥ. ನನ್ಗೆ ಅವ್ರಿಗೆ ಗೊತ್ತು, ಇವ್ರಿಗೆ ಗೊತ್ತು, ನಾನು ಆಡಿದ್ದೆ ಆಟ, ಏನ್ ಮಾಡ್ತೀರಾ, ಇಷ್ಟೇ ಅವ್ರ ಆನ್ಸರು. ಹಾಗಾದ್ರೆ ಏನ್ ನಡೀತಾ ಇದೆ ನಿಸರ್ಗ ಭವನದಲ್ಲಿ? ಹೇಳೋರಿಲ್ಲ ಕೇಳೋರಿಲ್ವಾ ಅನ್ನೋದೇ ಪ್ರಶ್ನೆ ನಮ್ದು.
ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾಗಿದ್ರು ಕೂಡ ಅಲ್ಲಿ ಏನ್ ನಡೀತಾ ಇದೆ, ಅಲ್ಲಿ ಏನ್ ಚಟುವಟಿಕೆ ನಡೀತಾ ಇದೆ, ಅದ್ರ ಬಗ್ಗೆ ನಿಮಗೆ ಗಮನ ಇಲ್ವಾ ಅನ್ನೋದೇ ಪ್ರಶ್ನೆ. ಯಾಕೆಂದ್ರೆ ಚಾಲಕನಾಗಿ ಕೆಲಸ ಮಾಡೋರಿಗೆ ಇಷ್ಟು ಪವರ್ ಕೊಟ್ಟಿದ್ಯಾರು ಅಂತ ಪ್ರಶ್ನೆ ಮೂಡುತ್ತೆ. ಯಾಕೆಂದ್ರೆ ಸರ್ಕಾರಿ ಕಚೇರಿಯನ್ನೇ ಆತ ಬಾರ್ ಮಾಡ್ಕೊಂಡಿದ್ದಾನೆ. ಸರ್ಕಾರಿ ಕಚೇರಿಯಲ್ಲಿ ಎಣ್ಣೆ ಪಾರ್ಟಿ ಮಾಡ್ತಾರೆ, ಮೋಜು ಮಸ್ತಿ ಮಾಡ್ತಾರೆ ಅಂದ್ರೆ ಹಾಗಾದ್ರೆ ಹೇಳೋರಿಲ್ವಾ ಕೇಳೋರಿಲ್ವಾ? ಹಾಗಾದ್ರೆ ಆತ ನಿಸರ್ಗ ಭವನದಲ್ಲಿ ಜಸ್ಟ್ ಚಾಲಕನಾಗಿ ಕೆಲಸ ಮಾಡ್ತಿರುವನು ಅಷ್ಟೇ. ಆದ್ರೂ ಕೂಡ ಅವನಿಗೆ ಅಂತಿತ್ತ ಶೋಕಿ ಇಲ್ಲ. ಪರಿಸರ ಭವನದಲ್ಲಿ ಕೂತು ಅಶ್ಲೀಲ ದೃಶ್ಯಗಳನ್ನ ವೀಕ್ಷಣೆ ಮಾಡ್ತಾನಂತೆ. ಇಷ್ಟೆಲ್ಲ ಆದ್ರೂ ಕೂಡ ಯಾಕೆ ಕ್ರಮ ಇಲ್ಲ? ಒಂದಲ್ಲ ಎರಡಲ್ಲ, ಎಣ್ಣೆ ಪಾರ್ಟಿ ಮಾಡೋದಲ್ಲ, ಅಲ್ಲೇ ಸರ್ಕಾರಿ ಕಚೇರಿ ವಾಹನಗಳು ಕೂಡ ಇವನು ಪರ್ಸನಲ್ ಯೂಸ್ಗೆ ಬಳಸ್ಕೊಡ್ತಾನಂತೆ. ಈ ಎಲ್ಲ ಮಾಹಿತಿ ನಿಮಗಿಲ್ವಾ? ಹಾಗಾದ್ರೆ ಅವನ ಮೇಲೆ ಇಷ್ಟು ದೂರಿದ್ರೆ ಕೂಡ ನೀವ್ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಆತನ ಮೇಲೆ ಆರೋಪದ ಸುರಿಮಳೆ ಇದೆ, ಈ ಬಗ್ಗೆ ಹಲವಾರು ಬಾರಿ ಅವನ ಮೇಲೆ ಕಂಪ್ಲೇಂಟ್ ಆಗಿದೆ, ಆದ್ರೂ ಕೂಡ ಯಾಕೇನು ಕ್ರಮ ಆಗ್ತಾ ಇಲ್ಲ? ಅಧ್ಯಕ್ಷರು ಸುಮ್ನೆ ಇದ್ದಾರಾ ಅಥವಾ ಸುಮ್ನೆ ವಿಷಯಗಳು ಗೊತ್ತಿದ್ರು ಕೂಡ ಸುಮ್ನೆ ಇರ್ತಾರಾ? ರಸ್ತೆಯಲ್ಲಿ ಕೂಗಾಡ್ತಾರೆ, ಅವಾಚ್ಯ ಪದಗಳಲ್ಲಿ ನಿಂದಿಸ್ತಾರೆ, ಇದೇ ಅವ್ರ ಕೆಲ್ಸ. ಸರ್ಕಾರಿ ಕಚೇರಿಯಲ್ಲಿ ಚಾಲಕನಾಗಿರೋದ್ ಕೆಲ್ಸ ಅಲ್ಲ ರಸ್ತೆಯಲ್ಲಿ ಕೂಗಾಡೋದು, ಅವಾಚ್ಯ ಪದಗಳನ್ನು ಬಳಸೋದು, ಅಶ್ಲೀಲ ವಿಡಿಯೋಗಳನ್ನ ನೋಡೋದು, ಸರ್ಕಾರಿ ರಜೆಗಳಲ್ಲಿ ರಜಾ ದಿನಗಳಲ್ಲಿ ಸರ್ಕಾರಿ ಕಚೇರಿಯನ್ನು ದುರುಪಯೋಗ ಪಡಿಸ್ಕೊಳೋದು, ಸೆಕ್ಯೂರಿಟಿ ಜೊತೆ ಎಣ್ಣೆ ಹೊಡೆಯೋದು. ಇದು ಸರ್ಕಾರಿ ಕಚೇರಿನ ಅಥವಾ ಬಾರ ಏನಂತಾನೆ ಗೊತ್ತಾಗ್ತಿಲ್ಲ. ಭಾನುವಾರ ಅಂತ ಬಂತು ಅಂದ್ರೆ ಅದು ಸರ್ಕಾರಿ ಕಚೇರಿನೋ ಅಥವಾ ಬಾರ್ ಅಂಡ್ ರೆಸ್ಟೋರೆಂಟೋ ಏನ್ ಮಾಡ್ಕೊಂಡಿದ್ದಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಅವ್ನು ಆಡಿದ್ದೇ ಆಟ, ಅವ್ರು ಆಡಿದ್ದೇ ಆಟ, ಮಾಡಿದ್ದೆ ಅನ್ನೋ ಹಾಗೆ ಆಗಿದೆ. ಹಾಗಾದ್ರೆ ನಮ್ ಪ್ರಶ್ನೆ ಒಂದೇ, ನಿಮಗೆ ಈ ಬಗ್ಗೆ ಮಾಹಿತಿ ಇಲ್ವಾ? ಏನ್ ಮಾಡ್ತಿದ್ದೀರಾ? ಈ ಬಗ್ಗೆ ಏನ್ ಕ್ರಮ ಕೈಗೊಳ್ತೀರಾ ಅನ್ನೋದೇ ನಮ್ ಪ್ರಶ್ನೆ.